ಅಶ್ವಿನಿ ಮೇಡಮ್ ಅವರು ಹೊಸಬರಿಗೆ ಸಪೋರ್ಟ್ ಮಾಡ್ತಾರೆ, ಹೊಸ ಸಿನಿಮಾಗೆ ಸಪೋರ್ಟ್ ಮಾಡ್ತಾರೆ ಅನ್ನೋಕೆ ಇದೇ ಒಂದು ಸಾಕ್ಷಿ. ಇದೀಗ ವಿದ್ಯಾಪತಿ ಸಿನಿಮಾ ನೋಡೋಕ್ಕೆ ನೋಡಿ ಸಿಂಪಲ್ ಆಗಿ ಅಶ್ವಿನಿ ಮೇಡಮ್ ಅವರು ಕೂಡ ಥಿಯೇಟರ್ಗೆ ಬರ್ತಾರೆ. ಅಲ್ಲಿ ವಿದ್ಯಾಪತಿ ಸಿನಿಮಾದ ಟೀಮ್ ಮೆಂಬರ್ಸ್ ಕೂಡ ಕಾಯ್ತಿರ್ತಾರೆ, ನಾಗಭೂಷಣ್ ಅವರೆಲ್ಲರೂ ಕೂಡ. ಸೊ ಅವರ ಜೊತೆ ಕೂತು ಸಿನಿಮಾವನ್ನ ವೀಕ್ಷಣೆ ಮಾಡ್ತಾರೆ. ಅಶ್ವಿನಿ ಮೇಡಮ್ ಸುತ್ತಲೂ ಕಂಪ್ಲೀಟ್ ಬಾಡಿ ಗಾರ್ಡ್ಸ್ ಅನ್ನು ಕೂಡ ನೋಡ್ತಾ ಇರಬಹುದು. ಅಶ್ವಿನಿ ಮೇಡಮ್ಗೆ ಫುಲ್ ಕಂಪ್ಲೀಟ್ ಟೈಟ್ ಸೆಕ್ಯೂರಿಟಿ ಕೂಡ ಕೊಡ್ತಾರೆ. ಯಾರು ಕೂಡ ಹತ್ತಿರಕ್ಕೆ ಪಕ್ಕಕ್ಕೆ ಬರದಂತೆ ನೋಡ್ಕೋತಾರೆ. ಯಾಕೆಂದ್ರೆ ಸೇಫ್ಟಿ ತುಂಬಾನೇ ಮುಖ್ಯ. ಅದರಲ್ಲೂ ಅವರು Appu ಬಾಸ್ ಅವರ ಪ್ರೀತಿಯ ಮಡದಿ, ಅವ್ರನ್ನ ಇಂಪಾರ್ಟೆಂಟ್ ಇಂದ ಟೇಕ್ ಕೇರ್ ಮಾಡಬೇಕಾಗುತ್ತೆ. ಸೊ ಹೀಗಾಗಿ ಸಿನಿಮಾ ಥಿಯೇಟರ್ಗೆ ಹೋದಂಥ ಟೈಮ್ ಮತ್ತು ಬೇರೆ ಬೇರೆ ಕಾರ್ಯಕ್ರಮಕ್ಕೆ ಹೋದಂಥ ಟೈಮ್ನಲ್ಲಿ ಅಶ್ವಿನಿ ಮೇಡಮ್ ಅಕ್ಕಪಕ್ಕ ಬಾಡಿ ಗಾರ್ಡ್ಸ್ ಇರ್ತಾರೆ, ಕಂಪ್ಲೀಟಾಗಿ ಟೇಕ್ ಕೇರ್ ಮಾಡ್ತಾರೆ. ಅಶ್ವಿನಿ ಮೇಡಮ್ ಕಡೆಯವರು ಕೂಡ ಇದ್ದಾರೆ ಬಾಡಿ ಗಾರ್ಡ್, ಅಂದರೆ ಅವರ ಅಂಗರಕ್ಷಕ ಸಪ್ರೇಟಾಗಿ ಕೂಡ ಇದ್ದಾರೆ. Appu ಬಾಸ್ ಮನೆಯಲ್ಲಿ ಮುಂಚೆ ಚಲಪತಿ ಅಂತ ಮಾಡ್ತಿದ್ರು, ಅವ್ರು ಬಿಟ್ಟ ಮೇಲೆ ಸೊ ಇನ್ನೊಬ್ಬರೇ ಅವರ ಮನೆಯಲ್ಲಿ ಕುಟುಂಬದವರೇ ಆಗಿದ್ದಂಥ ಒಂದು ಬಾಡಿ ಗಾರ್ಡ್ ಇದ್ದಂಥವರೇ ಮುಂಚೆಯಿಂದ ಕಂಟಿನ್ಯೂ ಮಾಡ್ತಿರಲ್ಲ, ಅವರೇ ಈಗ ಅಶ್ವಿನಿ ಮೇಡಮ್ಗೆ ಬಾಡಿ ಗಾರ್ಡ್ ಆಗಿದ್ದಾರೆ. ಎಲ್ಲ ಸಿನಿಮಾ ಶೂಟಿಂಗ್ ಕಡೆ ಆಗಿರ್ಬೋದು, ಆಫೀಸ್ ಕಡೆ ಹೋದರೂ ಕೂಡ ಅಶ್ವಿನಿ ಮೇಡಮ್ಗೆ ಬಾಡಿ ಗಾರ್ಡ್ ಜೊತೆಯಾಗಿಯೇ ಇರ್ತಾರೆ. ನಿಮಗೂ ಕೂಡ Appu ಬಾಸ್ ಕುಟುಂಬ ಇಷ್ಟನ? ತಪ್ಪದೆ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ.